ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ.
ಚಿಂತಾಮಣಿವರೆಗೂ ಇದನ್ನ ಹೊಸಕೋಟೆಯಿಂದ ಚಿಂತಾಮಣಿವರೆಗೂ ಹಿಂದೆ ಕೆಶಿಪ್ ನಡಿಯಲ್ಲಿ ಆಗಿರ್ತಕ್ಕಂಥ ರಸ್ತೆಯ ಮರು ಡಾಂಬರೀಕರಣ ಸುಮಾರು ಮೂವತ್ತೆಂಟು ಕೋಟಿ ವೆಚ್ಚದಲ್ಲಿ ನಿರ್ವಹಣೆ ಮಾಡ್ತಕ್ಕಂಥ ಒಂದು ಶಂಕುಸ್ಥಾಪನೆಯ ಈ ಒಂದು ಕಾರ್ಯಕ್ರಮದಲ್ಲಿ ಇವತ್ತು ಇಲ್ಲಿ ಉಪಸ್ಥಿತರಿರುವ ಕೈವಾರ ಹೋಬಳಿಯ ಎಲ್ಲ ಹಿರಿಯ ನಾಯಕರೇ ಹಾಗೂ ಈ ಒಂದು ಕೆಶಿಪ್ ರಸ್ತೆ ಮೂಲವಾಗಿ ಆಗುವಂಥದ್ದಕ್ಕೆ ಕಾರಣಕರ್ತರು ನಮ್ಮ ತಾಲೂಕಿನವರೇ, ನಮ್ಮವರೇ ಆಗಿದ್ದಂಥ ಆರ್ ಪ್ರಸಾದ್ ಅವರು. ಕೆಶಿಪ್ ಅಲ್ಲಿ ಅವರು ಸೂಪರಿಂಟೆಂಡೆಂಟ್ ಇಂಜಿನಿಯರ್ ಆಗಿದ್ರು. ಆ ಸಂದರ್ಭದಲ್ಲಿ ಅವರ ಸಹಕಾರ ಇಲ್ಲದೆ ಇದ್ದಿದ್ರೆ ಬಹುಶಃ ಹೊಸಕೋಟೆಯಿಂದ ಇವತ್ತು ರಾಯಲ್ಪಾಡ್ವರೆಗೂ ಏನು ರಸ್ತೆ ಕೆಶಿಪ್ ಅಲ್ಲಿ ಅವತ್ತು ಸೇರ್ಸಕ್ಕಾಯ್ತು, ಸೇರ್ಸಕ್ ಸಾಧ್ಯ ಇರಲಿಲ್ಲ. ಮತ್ತು ಮತ್ತೊಬ್ಬ ಮತ್ತೆ ವಿವರವಾಗಿ ನಾನು ಮಾತಾಡುವಂತ ಸಂದರ್ಭದಲ್ಲಿ ಹೇಳ್ತೇನೆ. ಮತ್ತೊಬ್ಬ ಆತ್ಮೀಯ ಗೆಳೆಯರಾಗಿರ್ತಕ್ಕಂಥ ರತ್ನಾಕರ್ ಅವರು, ಇನ್ಫ್ರಾ ಸಪೋರ್ಟ್ ಅವರು, ನಮ್ಮ ಹಸ್ತೇನಹಳ್ಳಿ ಕೈಗಾರಿಕೆ ಪ್ರದೇಶದ ಹತ್ರ ಅಪಘಾತ ಆಗಿ ಒಬ್ಬ ಅಮಾಯಕ ಹುಡುಗನ ಪ್ರಾಣ ಬಲಿಯಾಗಿರ್ತಕ್ಕಂಥ ಸಂದರ್ಭದಲ್ಲಿ ಅದಕ್ಕೆ ಇವತ್ತು ಮರುವಿನ್ಯಾಸವನ್ನ ಮಾಡಿಕೊಟ್ಟಿರ್ತಕ್ಕಂಥ ನಮ್ಮ ರತ್ನಾಕರ್ ಅವರು ಮತ್ತು ಶ್ರೀನಿವಾಸಪುರ ರಸ್ತೆಯಲ್ಲಿ ಸಿದ್ದಿಮಠದ ಹತ್ರ ತಿರುವಿನಲ್ಲಿ ಸುಮಾರು ಆಕ್ಸಿಡೆಂಟ್ ಆಗ್ತಾ ಇತ್ತು. ಅಲ್ಲಿ ಕೂಡ ಏನು ಕ್ರಮ ತಗೋಬೇಕು ಅಂತೇಳಿ ಅವರು ಇದೇ ಕಿಲ್ವಾರ ಗ್ರಾಮದ ಗ್ರಾಮಸ್ಥರಾಗಿರೋದ್ರಿಂದ ಅವರು ಕೂಡ ಇವತ್ತು ವೇದಿಕೆಯಲ್ಲಿದ್ದಾರೆ. ಮತ್ತು ಎಲ್ಲ ನಮ್ಮ ನಾಯಕರು, ಮುಖಂಡರು, ನಮ್ಮ ಅಣ್ಣವರು ಇವತ್ತು ಇಲ್ಲಿ ಬಾಲಾಜಿ ಅವರು ಕೂಡ ಇಲ್ಲಿ ಇವತ್ತು ವೇದಿಕೆಯಲ್ಲಿದ್ದಾರೆ. ಬ್ಲಾಕ್ ಕಾಂಗ್ರೆಸ್ ಪ್ರೆಸಿಡೆಂಟ್ಗಳು ಇಬ್ಬರು ಹಿಂದೆ ಮುಂದೆ ನಿಂತವ್ರೆ, ಪಿ ಸಿ ಸಿ ಮೆಂಬರ್ಗಳು ಮತ್ತು ಎಲ್ಲ ಇತರೆ ನಮ್ಮ ಎಸ್ ಸಿ ಘಟಕದ ಜಿಲ್ಲಾ ಘಟಕದ ಅಧ್ಯಕ್ಷರು ನಾರಾಯಣ ಸ್ವಾಮಿ ಅವರು ಮತ್ತು ಎಲ್ಲ ಎಲ್ಲ ನಮ್ಮ ಇವತ್ತು ಅಧಿಕಾರಿಗಳು, ಎಕ್ಸಿಕ್ಯೂಟಿವ್ ಇಂಜಿನಿಯರು ಮತ್ತು A W K R D C ಅಲ್ಲಿ ಇವತ್ತು ಕರ್ನಾಟಕ ರಸ್ತೆ ಅಭಿವೃದ್ಧಿ ನಿಗಮದ ವತಿಯಿಂದ ಇವತ್ತು ಈ ಕಾಮಗಾರಿಯನ್ನ ಪ್ರಾರಂಭ ಮಾಡುವಂತ ಒಂದು ಕೆಲಸ ಆಗಿದೆ. ಈ ಒಂದು ವೇದಿಕೆಯಲ್ಲಿ ಉಪಸ್ಥಿತರಿರುವ ಈ ಹೋಬಳಿಯ ಎಲ್ಲ ನಮ್ಮ ಮುಖಂಡರು ಮತ್ತು ಕಾರ್ಯಕರ್ತರು, ಸ್ನೇಹಿತರು, ಬಂಧುಗಳೇ, ಮತ್ತು ತಮಗೆ ಗೊತ್ತಿದೆ ಎರಡ್ ಸಾವಿರದ ಆರು ಆರರಲ್ಲಿ ಇದರ ಆಲೋಚನೆ ಪ್ರಾರಂಭ ಆಗಿತ್ತು. ನಾನು ಮತ್ತು ಆ ಸಂದರ್ಭದಲ್ಲಿ ಕೃಷ್ಣ ಬೈರೇಗೌಡರು ಕೂಡ ಈ ಭಾಗದಲ್ಲಿ ಶಾಸಕರಾಗಿದ್ರು. ನಾವಿಬ್ರು ಈ ಕನಸನ್ನ ಕಂಡ್ವಿ, ಈ ರಸ್ತೆಯನ್ನ ಈ ಮಟ್ಟಕ್ಕೆ ಮಾಡಬೇಕು ಅಂತಕ್ಕಂಥ ದೃಷ್ಟಿಯಲ್ಲಿ ಮಾಡಿದಾಗ ಅದೇ ಸಂದರ್ಭದಲ್ಲಿ ನಮ್ಮ ಪ್ರಸಾದ್ ಅವರು, ನನ್ನ ಮುಂದೆ ನಿಂತಿರ್ತಕ್ಕಂಥ ಆರ್ ಪ್ರಸಾದ್ ಅವರು ಇವತ್ತು ಚೀಫ್ ಇಂಜಿನಿಯರ್ ಆಗಿ ನಿವೃತ್ತಿಯನ್ನು ಹೊಂದಿದ್ದಾರೆ. ಕಳೆದ ವರ್ಷ ಕಳೆದ ವರ್ಷ ಅವರು ನಿವೃತ್ತಿ ಹೊಂದಿದ್ದಾರೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ.
ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ನಿವೃತ್ತಿ ಹೊಂದಿದ್ದಾರೆ. ಇದೇ K R D C L ಅಲ್ಲಿ ಅವರು ಚೀಫ್ ಇಂಜಿನಿಯರ್ ಆಗಿ ನಿವೃತ್ತಿ ಆಗಿರ್ತಕ್ಕಂಥದ್ದು. ಅವರ ಆ ಸಂದರ್ಭದಲ್ಲಿ ಅವರು ಕೆಶಿಪ್ ಅಲ್ಲಿ ಸೂಪರಿಂಟೆಂಡೆಂಟ್ ಇಂಜಿನಿಯರ್ ಆಗಿದ್ದಂಥ ಸಂದರ್ಭದಲ್ಲಿ ನಾವು ಅವ್ರಿಗೆ ಹೇಳಿದಾಗ ಈ ರಸ್ತೆಯಲ್ಲಿ ವಾಹನ ದಟ್ಟಣೆ ಇವೆಲ್ಲವನ್ನ ಪರಿಶೀಲನೆ ಮಾಡ್ತಕ್ಕಂಥ ಸಮಿತಿಯನ್ನ ನೇಮಿಸಿ ನಮಗೆ ಈ ಯಾವುದೇ ಕಾರಣಕ್ಕೂ ಈ ರಸ್ತೆ ತಪ್ಪಾಗದ ರೀತಿಯಲ್ಲಿ ಎಲ್ಲ ರೀತಿಯಲ್ಲಿ ಸಹಕಾರವನ್ನ ಕೊಟ್ಟು ಎರಡ್ ಸಾವಿರದ ಆರು ಏಳರಲ್ಲೇ ನಮ್ಮ ರಸ್ತೆ ರಾಜ್ಯದ ಉತ್ತರ ಕರ್ನಾಟಕದ ನಾಲ್ಕು ರಸ್ತೆಗಳ ಜೊತೆಯಲ್ಲಿ ದಕ್ಷಿಣ ಕರ್ನಾಟಕದ ಏಕೈಕ ರಸ್ತೆ ಅವತ್ತು ಸೇರಿರ್ತಕ್ಕಂಥದ್ದು ಹೊಸಕೋಟೆಯಿಂದ ನಮ್ಮ ಆಂಧ್ರ ಗಡಿವರೆಗೂ. ಆದರೂ ಪ್ರಾರಂಭದಲ್ಲಿ ಹೊಸಕೋಟೆಯಿಂದ ನಮ್ಮ ಮಾಡಿಕೇರಿ ಕ್ರಾಸ್ವರೆಗೂ ಈ ರಸ್ತೆ ಮೊದಲನೇ ಹಂತದಲ್ಲಿ ಕೈಗೆತ್ತಿಕೊಳ್ತಕ್ಕಂಥ ಕೆಲಸ ಆಯಿತು. ಇಲ್ಲಿ ಇವತ್ತು ಬಸ್ ಶೆಲ್ಟರ್ಗಳು, ಪ್ರತಿಯೊಂದು ಬಸ್ ಶೆಲ್ಟರ್ ಏನಿವತ್ತು ನಾವು ನಿರ್ಮಾಣ ಮಾಡಿದ್ದೀವಿ, ಟೌನಲ್ಲಿ ಇರ್ಬೋದು ಇಲ್ಲ ಈ ರಸ್ತೆಯಲ್ಲಿ ಇರ್ಬೋದು, ಹಿಂದೆ ಇದ್ದಂಥ ಡಿಸೈನ್ ಬೇರೆ ಇದೆ. ನಾನೆಲ್ಲ ಹಿಂದೆ ಎಲ್ಲ ತಮಗೆಲ್ಲ ಫೋಟೋಗಳೆಲ್ಲ ತೋರಿಸಿದ್ವಿ. ಇದೇ ಕೆಶಿಪ್ ರಸ್ತೆಯಲ್ಲಿ ಬೇರೆ ರೀತಿ ವಿನ್ಯಾಸ ಆಯ್ತು. ಆದ್ರೆ ಈ ತರ ಹೊಸ ವಿನೂತನವಾಗಿ ಬಸ್ ಶೆಲ್ಟರ್ಗಳನ್ನು ಮಾಡುವಂಥದ್ದಕ್ಕೆ ನಾನು ಅವ್ರು ಹೇಳಿದೆ, ನಾನು ಇದು ಒಪ್ಪೋದಿಲ್ಲ, ಈ ಡಿಸೈನ್ ಸರಿ ಇಲ್ಲ ನಿಮ್ದು ಅಂತ ಹೇಳಿದಾಗ, ನೀವು ಇಂಥ ಡಿಸೈನ್ ಮಾಡಿ, ನೀವು ಡಿಸೈನ್ ಮಾಡಿಸ್ಕೊಂಡ್ ಬನ್ನಿ, ನಾನು ಮಂಜೂರು ಮಾಡಿಸ್ತೀನಿ ಅಂತ ಹೇಳಿ ಅದನ್ನು ಕೂಡ ನಮ್ಗೆ ಮಂಜೂರು ಮಾಡಿಸ್ಕೊಟ್ರು, ಬಸ್ ಶೆಲ್ಟರ್ಗಳನ್ನ ಮಂಜೂರು ಮಾಡಿಸ್ಕೊಟ್ರು. ಮತ್ತು ಈ ರಸ್ತೆ ಎಲ್ಲೆಲ್ಲಿ ಡಬಲ್ ರೋಡ್ ಆಗಬೇಕು, ಈಗ ಚಿನ್ಸಂದ್ರ ಉದಾಹರಣೆಗೆ ಚಿನ್ಸಂದ್ರ ಹತ್ರ ಇಪ್ಪತ್ತೆರಡು ಮೀಟರ್ ಅಗಲ ಮಾಡಿದ್ದೀವಿ ರಸ್ತೆ. ಸಾಮಾನ್ಯವಾಗಿ ರಸ್ತೆ ಇರೋದು ಬರೀ ಹತ್ತು ಮೀಟರ್, ಇಪ್ಪತ್ತೆರಡು ಮೀಟರ್ ಅಗಲ ಮಾಡಿದ್ದೀವಿ ಚಿನ್ಸಂದ್ರದಲ್ಲಿ ಭವಿಷ್ಯತ್ತಿನ ದೃಷ್ಟಿಯಲ್ಲಿ. ಕ್ರಾಸಿಂದ ಕನಂಪಲ್ಲಿ ದೇವಸ್ಥಾನದವರೆಗೂ ಜೋಡಿ ರಸ್ತೆ ಮಾಡುವಂಥದ್ದಕ್ಕೂ ಪ್ರಸಾದ್ ಅವರು ಸಹಕಾರ ಕೊಟ್ಟರು. ಈ ರೀತಿ ನಗರದ ಪ್ರದೇಶದಲ್ಲಿ ಫುಟ್ಪಾತ್ಗಳು ಮಾಡುವಂಥದ್ದು ಇರ್ಬೋದು, ಇವೆಲ್ಲದಕ್ಕೂ ನಾವು ಏನೇನು ಅವ್ರ ಹತ್ರ ವಿನಂತಿ ಮಾಡ್ಕೊಂಡ್ವಿ ಅವೆಲ್ಲವನ್ನು ಕೆಶಿಪ್ಪಲ್ಲಿದ್ದಂಥ ಸಂದರ್ಭದಲ್ಲಿ ಪ್ರಸಾದ್ ಅವರ ಸಂಪೂರ್ಣ ಸಹಕಾರದಿಂದ ಇವತ್ತು ಇಷ್ಟೆಲ್ಲ ಈ ರಸ್ತೆ ಆಗುವಂಥದ್ದಾಯ್ತು. ಆದ್ರೆ ನಿಮಗೆ ಗೊತ್ತಿದೆ, ಎರಡ್ ಸಾವಿರದ ಹನ್ನೆರಡು ಹದಿಮೂರಕ್ಕೆ ಈ ರಸ್ತೆ ಪೂರ್ಣ ಆಯ್ತು. ನಮ್ಮ ಭಾಗದಲ್ಲಿ ಎಚ್ ಕ್ರಾಸ್ ವರೆಗೂ ಪೂರ್ಣ ಆಯ್ತು, ಹೊಸಕೋಟೆ ಭಾಗದಲ್ಲಿ ಆಮೇಲೆ ಆಯ್ತು ಎರಡ್ ಸಾವಿರದ ಹದಿಮೂರ ಚುನಾವಣೆ ಆದ್ಮೇಲೆ. ಅದಾದ ನಂತರ ಇದುವರೆಗೂ ಟೋಲ್ ಕಲೆಕ್ಷನ್ ಪ್ರಾರಂಭ ಆಯ್ತು, ಇವೆಲ್ಲ ಆಯ್ತು. ಆದ್ರೆ ರಸ್ತೆ ಡಾಂಬರೀಕರಣ ಮಾತ್ರ ಆಗ್ಲಿಲ್ಲ. ಮತ್ತೆ ಪ್ರಸಾದ್ ಅವರು K R D C L ಅಲ್ಲಿ ಚೀಫ್ ಇಂಜಿನಿಯರ್ ಆಗಿದ್ದಂಥ ಸಂದರ್ಭದಲ್ಲಿ ಅವರು ನನಗೆ ಮಾತಾಡಿದ್ರು. ನಾನು ಸೋತಿದ್ದೆ ಆ ಸಂದರ್ಭದಲ್ಲಿ, ತಮಗೆ ಗೊತ್ತಿದೆ, ಕಳೆದ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ನಾವು ಸೋತಿದ್ವಿ. ಆ ಸಂದರ್ಭದಲ್ಲಿ ಅವ್ರು ನನಗೆ ಫೋನ್ ಮಾಡಿ ಹೇಳಿದ್ರು, ಇದು ನಮ್ಮ ರಸ್ತೆ ಬಹಳ ಹಾಳಾಗಿದೆ, ಮತ್ತೆ ನಾನು ಡಾಂಬರೀಕರಣಕ್ಕೆ ಪ್ರಪೋಸ್ ಮಾಡ್ತೀನಿ, ನಾನು ಯಾವುದೂ ರಸ್ತೆ ಮಾಡಿಲ್ಲ, ಕೆ ಇದು ಕೆಶಿಪ್ ಅಲ್ಲಿ ಆಗಿರ್ತಕ್ಕಂಥ ಯಾವುದೂ ರಸ್ತೆಗಳು ಆಗಿಲ್ಲ ಅಂತೇಳಿ ಆ ಸಂದರ್ಭದಲ್ಲಿ ಹೇಳಿದಾಗ, ಆಯ್ತು ರಸ್ತೆ ಬಹಳ ತೊಂದರೆ ಆಗ್ತಾ ಇದೆ, ನೀವು ಪ್ರಪೋಸ್ ಮಾಡಿ ಅಂತ ಹೇಳಿ ಅವರು ಸರ್ಕಾರದ ಮಟ್ಟದಲ್ಲಿ ಆ ಸಂದರ್ಭದಲ್ಲಿ ಇದನ್ನ ಚಿಂತಾಮಣಿ ರಸ್ತೆ ಜೊತೆಗೆ ಬೇರೆ ರಾಜ್ಯದ ಕೆಲವು ಕೆಶಿಪ್ ರಸ್ತೆಗಳನ್ನ ಮರು ಡಾಂಬರೀಕರಣ ಮಾಡುವಂಥದ್ದಕ್ಕೆ ಪ್ರಸ್ತಾವನೆ ಮಾಡಿ ಅದನ್ನ ಅನುಮೋದನೆ ಪಡ್ಕೊಂಡ್ರು. ಆದ್ರೆ ಟೆಂಡರ್ ಪ್ರಕ್ರಿಯೆ ನಡೆಯುವಂತ ಸಂದರ್ಭದಲ್ಲಿ ಟೆಂಡರ್ ಪ್ರಕ್ರಿಯೆಯಲ್ಲಿ ಗೊಂದಲ ಆಗಿ ಅದು ಸ್ಥಗಿತ ಆಗೋಗಿತ್ತು. ಮೊನ್ನೆ ನಮ್ಮ ಸರ್ಕಾರ ಬಂದ ಮೇಲೆ ಕೂಡ ಆ ಗೊಂದಲ ಅದೇ ರೀತಿಯಲ್ಲಿತ್ತು. ಕೋರ್ಟಲ್ಲಿರುವಂಥದ್ದನ್ನ ಮತ್ತೆ ಅದನ್ನ ನಾವು ನಿವಾರಣೆ ಮಾಡಿಸಿ ಮತ್ತೆ ಸರ್ಕಾರ ಬಂದ ಮೇಲೆ ಹಿಂದಿನ ಸರ್ಕಾರದಲ್ಲಿ ಕಾರ್ಯಕ್ರಮಗಳೆಲ್ಲ ಕ್ಯಾನ್ಸಲ್ ಆಗಿತ್ತು. ಅದ್ಯಾವುದು ಯಾಕಂದ್ರೆ ಪ್ರಾರಂಭ ಆಗಿರ್ಲಿಲ್ಲ. ಇಷ್ಟು ದೊಡ್ಡ ಮೊತ್ತದ್ದು ಅವ್ರ ಹಿಂದೆ ಮಾಡಿರುವಂಥದ್ದು ಯಾಕೆ ಮಾಡ್ಬೇಕು ಅಂತಕ್ಕಂಥ ಒಂದು ಆಲೋಚನೆ ಬಂದಂತ ಸಂದರ್ಭದಲ್ಲಿ ಮತ್ತೆ ನಾನು ಪತ್ರ ಕೊಟ್ಟು ನಮ್ಮ ಈಗಿನ ಲೋಕೋಪಯೋಗಿ ಸಚಿವರಾಗಿರ್ತಕ್ಕಂಥ ನನ್ನ ಆತ್ಮೀಯ ಸ್ನೇಹಿತರಾಗಿರ್ತಕ್ಕಂಥ ನಮ್ಮ ನಾಯಕರಾಗಿರ್ತಕ್ಕಂಥ ಸತೀಶ್ ಜಾರಕಿಹೊಳಿ ಅವರಿಗೆ ನಾನು ಮನವಿ ಮಾಡ್ಕೊಂಡೆ, ಇಲ್ಲ ಸತೀಶ್ ಅಣ್ಣ ಇದಾಗಬೇಕು, ಆ ನಮ್ಮ ರಸ್ತೆ ಇದು ಬಹಳ ತೊಂದರೆ ಆಗಿದೆ ಸತೀಶ್ ಅಣ್ಣ ಅಂತೇಳಿ. ಡಾಕ್ಟ್ರೆ ಎಲ್ಲಿ ಇಷ್ಟು ದೊಡ್ಡ ಇಷ್ಟು ಅಮೌಂಟ್ ಬರ್ಬೇಕಲ್ಲ ಅಂತ ಹೇಳಿದ್ರು. ಇಲ್ಲ ನೀವು ಮತ್ತೆ ಇದಕ್ಕೆ ನಮ್ಗೆ ಅನುಮತಿ ಮಾಡಿಕೊಡ್ಬೇಕು ಅಂತ ಹೇಳಿ ಅವರನ್ನ ವಿನಂತಿ ಮಾಡ್ಕೊಂಡಾಗ ಅವ್ರು ಮತ್ತೆ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟರು, ಇದೇನೇನಿದೆ ಇದನ್ನ ಸಮಸ್ಯೆಯನ್ನ ನಿವಾರಣೆ ಮಾಡಿ ನೀವು ಮತ್ತೆ ಇದನ್ನ ಟೆಂಡರ್ ಮಾಡಿ ಇದನ್ನ ಕೆಲಸ ಪ್ರಾರಂಭ ಆಗ್ಬೇಕು, ನಾವು ನಮ್ಮ ಸರ್ಕಾರ ಇದಕ್ಕೆ ಅನುಮೋದನೆ ಕೊಡ್ತದೆ, ನಮ್ಮ ಸರ್ಕಾರ ಇದಕ್ಕೆ ಹಣ ಕೊಡ್ತದೆ ಅಂತೇಳಿ ನಮ್ಮ ಸ್ನೇಹಿತರಾಗಿ ಅಣ್ಣ ಅಣ್ಣನಾಗಿರ್ತಕ್ಕಂಥ ಸತೀಶ್ ಅಣ್ಣ ಅವರು, ಜಾರಕಿಹೊಳಿ ಅವರು ಇವತ್ತು ಈ ಕೆಲಸವನ್ನ ನಮ್ಮ ಚಿಂತಾಮಣಿಗೆ ಇವತ್ತು ಮಾಡಿಕೊಟ್ಟಿದ್ದಾರೆ. ಅವರು ಕೂಡ ಈ ಒಂದು ಕೆಲಸ ಆಗ್ಬೇಕು ಅಂತೇಳಿ ನಾವಿಬ್ರು ಒಟ್ಟಾಗಿ ಈ ಕೆಲಸ ಆಗ್ಬೇಕು, ಎರಡು ಎರಡು ಕ್ಷೇತ್ರಗಳಿಗೂ ಅನುಕೂಲ ಆಗತ್ತೆ ಅಂತೇಳಿ ನಾವಿಬ್ರು ಒತ್ತಾಯ ಮಾಡಿದ ಮೇಲೆ ಮತ್ತೆ ಅದನ್ನ ಅದನ್ನ ಒಪ್ಸಿ ಮತ್ತೆ ಟೆಂಡರ್ ಮಾಡಿಸಿ ಇವತ್ತು ಪೂಜೆ ಮಾಡುವಂತ ಕೆಲಸ ಆಗ್ತಾ ಇದೆ. ಮೊನ್ನೆ ಕಳೆದ ವಾರ ಶರತ್ ಬಚ್ಚೇಗೌಡರು ಮತ್ತು ಅವರ ತಂದೆಯವರಾಗಿರ್ತಕ್ಕಂಥ ಲೋಕಸಭಾ ಸದಸ್ಯರಾಗಿರ್ತಕ್ಕಂಥ ಬಚ್ಚೇಗೌಡರು ಸಾಹೇಬ್ರವರು ಹೊಸಕೋಟೆಯಲ್ಲಿ ಅವರು ಈಗಾಗಲೇ ಈ ಕಾಮಗಾರಿಗೆ ಅಲ್ಲಿಂದ ಅವರು ಪೂಜೆ ಮಾಡಿದ್ದಾರೆ. ನಮ್ಮ ಭಾಗದಲ್ಲಿ ಇವತ್ತು ನಾವು ಇವತ್ತು ಈ ಒಂದು ಪೂಜೆ ಕೆಲಸವನ್ನ ನಾವು ಹಮ್ಮಿಕೊಂಡಿದ್ದೀವಿ. ಒಟ್ಟಾರೆಯಾಗಿ ಈ ರಸ್ತೆ ಮತ್ತೊಮ್ಮೆ ಡಾಂಬರೀಕರಣ ಮಾಡೋದ್ರ ಜೊತೆಗೆ ಈಗ ನಮ್ಮ ಮುಖಂಡರ ಕೆಲವು ಬೇಡಿಕೆ ಇದೆ. ಈಗ ಉದಾಹರಣೆಗೆ ಇಲ್ಲಿ ಕೈವಾರದಲ್ಲಿ ಸ್ವಲ್ಪ ಯದ್ವಾ ತದ್ವಾ ವಾಹನಗಳ ಓಡಾಟ ಆಗ್ತಾ ಇದೆ. ಸ್ವಲ್ಪ ಮಟ್ಟಕ್ಕಾದ್ರೂ ಒಂದ್ ಸ್ವಲ್ಪ ಡಬಲ್ ರೋಡು ಸರ್ಕಲ್ ತರ ಮಾಡಬೇಕು, ಇಲ್ಲಿ ಅಗಲ ಹಾಕ್ಬೇಕು ಅಂತಕ್ಕಂತ ಒಂದು ಬೈಕ ಇದೆ. ಅದನ್ನು ಕೂಡ ನಾವು ಮತ್ತೆ ಇದರಲ್ಲಿ ಅಡಿಷನಲ್ ಆಗಿ ಇದರಲ್ಲಿ ವಿನ್ಯಾಸ ಮಾಡುವಂತದಕ್ಕೆ ಅದಕ್ಕೆ ಇವತ್ತು ರತ್ನಾಕರ್ ಅವರು ಇವತ್ತು ನಮ್ಮ ಜೊತೆ ಬಂದಿದ್ದಾರೆ, ಈಗಾಗಲೇ ಗಮನಿಸ್ತಾ ಇದ್ದಾರೆ. ಇನ್ನ ಎಲ್ಲೆಲ್ಲಿ ಚಿಂತಾಮಣಿಯಿಂದ ಚಿನ್ಸಂದ್ರಕ್ಕೆ ಹೋಗುವಂತ ಜಾಗದಲ್ಲಿ ಕೂಡ ಸ್ವಲ್ಪ ಅವೈಜ್ಞಾನಿಕವಾಗಿದೆ, ಅದನ್ನು ಪರಿಶೀಲಿಸಿ ಯಾವ ರೀತಿ ಬದಲಾವಣೆ ಮಾಡಬೇಕು. ಮತ್ತು ಆ ಟೋಲ್ ಟೋಲ್ ಪ್ಲಾಜಾ ಹತ್ರ ಕೂಡ ಅಲ್ಲಿ ಸರಿಯಾದ ರೀತಿಯಲ್ಲಿ ರಸ್ತೆ ಇಲ್ಲ ಟೋಲ್ ಪ್ಲಾಜಾ ಹತ್ರ, ಮತ್ತು ಅಲ್ಲೂ ಕೂಡ ಟೋಲ್ ಪ್ಲಾಜಾ ಹತ್ರ ಕೂಡ ಸ್ವಲ್ಪ ವ್ಯವಸ್ಥೆ ಬದಲಾಯಿಸಬೇಕು ಅಂತಕ್ಕಂಥದ್ದಿದೆ. ಈ ರೀತಿ ಎಚ್ ಕ್ರಾಸ್ ಅಲ್ಲಿ ಕೂಡ ಎಚ್ ಕ್ರಾಸ್ ಅಲ್ಲಿ ಇವತ್ತು ಶನಿವಾರ ಭಾನುವಾರ ಅಂತೂ ಸುಮಾರು ತೊಂದರೆ ಆಗ್ತಾ ಇದೆ. ಇವತ್ತು ಜನಗಳಿಗೆ ವಾಹನಗಳು ಮುಂದೆ ಹಿಂದೆ ಮುಂದೆ ಹೋಗುವಂಥದ್ದು ತೊಂದರೆ ಆಗ್ತಾ ಇದೆ. ಅಲ್ಲಿ ಕೂಡ ಕೆಲವು ಬದಲಾವಣೆಗಳು ಮಾಡಬೇಕು ಅಂತಕ್ಕಂಥದ್ದಿದೆ. ಈ ರೀತಿ ಇವೆಲ್ಲವನ್ನು ಈ ರಸ್ತೆಯಲ್ಲಿ ನಾವು ಕೈಗೊಳ್ತಕ್ಕಂತ ಒಂದು ಪ್ರಯತ್ನ ನಾವು ಮಾಡ್ತಾ ಇದ್ದೀವಿ. ಜೊತೆಯಲ್ಲಿ ಏನು ಆ ಮುಂದಿನ ದಿನಗಳಲ್ಲಿ ಇದನ್ನ ನ್ಯಾಷನಲ್ ಹೈವೇ ರಾಷ್ಟ್ರೀಯ ಹೆದ್ದಾರಿ ಮಾಡಬೇಕು ಅಂತಕ್ಕಂಥ ಉದ್ದೇಶದಿಂದ ಕಳೆದ ಆ ಸೆಪ್ಟೆಂಬರ್ ತಿಂಗಳಲ್ಲಿ ನಾನು ನಿತಿನ್ ಗಡ್ಕರಿ ಅವರು ಕೇಂದ್ರದ ರಸ್ತೆ ಸಾರಿಗೆ ಸಚಿವರನ್ನ ಭೇಟಿ ಮಾಡಿದ್ದೇನೆ. ಅವ್ರಿಗೂ ಮುಂದಿನ ದಿನಗಳಲ್ಲಿ ಪರಿಶೀಲಿಸ್ತೀವಿ ಅಂತ ಹೇಳಿದ್ದಾರೆ. ಈಗಾಗಲೇ ಇಪ್ಪತ್ತೈದು ಸಾವಿರಕ್ಕಿಂತ ಹೆಚ್ಚು ವಾಹನಗಳು ಒಂದು ದಿವಸದಲ್ಲಿ ಈ ರಸ್ತೆಯಲ್ಲಿ ಓಡಾಡ್ತವೆ. ಹತ್ತು ಹದಿನೈದು ಸಾವಿರ ಇದ್ರೆ ಸಾಕು, ಅದು ರಾಷ್ಟ್ರೀಯ ಹೆದ್ದಾರಿ ಮಾಡ್ಲಿಕ್ಕೆ ಅರ್ಹತೆಯನ್ನ ಪಡೀತದೆ, ಅವಕಾಶ ಇದೆ. ನಮಗಿರ್ತಕ್ಕಂಥ ಇವತ್ತಿನ ವಾಹನ ದಟ್ಟಣೆಯನ್ನ ಗಮನಿಸಿದಾಗ ಇದು ನಾಲ್ಕು ಫೋರ್ ಲೇನ್ ಅಲ್ಲ, ಸಿಕ್ಸ್ ಲೇನ್, ಅಂದ್ರೆ ಚ- ಚತುಷ್ಪಥ ರಸ್ತೆ ಅಲ್ಲ, ಏನು ಸಿಕ್ಸ್ ಲೇನ್. ಸಿಕ್ಸ್ ಲೇನ್ ಏನಂತಾರೆ ಕನ್ನಡ ಕನ್ನಡದಲ್ಲಿ? ಷಟ್ಪಥ ರಸ್ತೆ ಮಾಡುವಂಥದ್ದಕ್ಕೂ ಕೂಡ ಇದಕ್ಕೆ ಅರ್ಹತೆ ಇದೆ ಈ ರಸ್ತೆಗೆ. ಅದರಿಂದ ಮುಂದಿನ ದಿನಗಳಲ್ಲಿ ಇದನ್ನ ಆಂಧ್ರ ಗಡಿವರೆಗೂ ಹೈವೇ ಮಾಡುವಂತ ಒಂದು ಪ್ರಯತ್ನ ಆಗ್ತಾ ಇದೆ. ಇದ್ರ ಜೊತೆಯಲ್ಲೇ ನಾವು ನಮ್ಮ ಚಿಕ್ಕಬಳ್ಳಾಪುರದಿಂದ ನಾವು ಮುಳಬಾಗಲ್ವರೆಗೂ ಏನು ಹೈವೇ ಇದೆ, ಅದನ್ನ ಡಬಲ್ ರೋಡ್ ಮಾಡ್ಬೇಕು ಅಂತಕ್ಕಂಥ ಪ್ರಸ್ತಾವನೆ ಕೊಟ್ಟೆ. ಆ ಕೂಡಲೇ ಅವ್ರು ಹೇಳಿದ್ರು, ಇಲ್ಲ, ಇದನ್ನು ನಾವು ಮಾಡ್ಕೊಡ್ತೀವಿ ಅಂತಕ್ಕಂಥ ಭರವಸೆ ಕೊಟ್ಟಿದ ಮೇರೆಗೆ ಈಗಾಗಲೇ ಡಿಸೈನ್, ರಸ್ತೆ ಡಿಸೈನ್ ವಿಸ್ತ ವಿನ್ಯಾಸ ಮಾಡುವಂಥದ್ದಕ್ಕೆ ಟೆಂಡರ್ ಆಗಿದೆ. ಈಗ ಟೆಂಡರ್ ಅಲ್ಲಿ ನಮ್ಮ ರತ್ನಾಕರ್ ಅವರು ಕೂಡ ಭಾಗವಹಿಸಿದ್ದಾರೆ. ಸುಮಾರು ಹನ್ನೊಂದು ಹದಿನೇಳು ಜನ, ಹನ್ನೊಂದು ಜನ ಭಾಗವಹಿಸಿದ್ದಾರೆ. ಸದ್ಯದಲ್ಲೇ ಯಾರು ಡಿಸೈನ್ ಮಾಡೋದಂತ ಆಗತ್ತೆ. ಆ ಸಂದರ್ಭದಲ್ಲಿ ಇವತ್ತು ಚಿಕ್ಕಬಳ್ಳಾಪುರದಲ್ಲಿ ಬೈಪಾಸ್ ಆಗುತ್ತೆ, ಶಿಡ್ಲಘಟ್ಟದಲ್ಲಿ ಬೈಪಾಸ್ ಆಗೋ ಅವಕಾಶ ಇದೆ ಮತ್ತು ಶ್ರೀನಿವಾಸಪುರದಲ್ಲಿ ಬೈಪಾಸ್ ಆಗುತ್ತೆ. ಚಿಂತಾಮಣಿಯಲ್ಲಿ ಈಗಾಗಲೇ ಬೈಪಾಸ್ದು ಎಲ್ಲ ಪ್ರಕ್ರಿಯೆಗಳು ಪೂರ್ಣ ಆಗಿದೆ, ಸರ್ವೆ ಆಗಿದೆ, ಸದ್ಯದಲ್ಲಿ ಅದು ಟೆಂಡರ್ ಕೂಡ ಆಗಿದೆ. ಬಹುಶಃ ಚುನಾವಣೆ, ಲೋಕಸಭಾ ಚುನಾವಣೆ ಮುಗಿದ ಮೇಲೆ ಆ ಕಾಮಗಾರಿ ಕೂಡ ಪ್ರಾರಂಭ ಆಗುತ್ತೆ, ಚಿಂತಾಮಣಿ ಬೈಪಾಸ್. ಇದು ನಾಲ್ಕು ಪಥ. ಇದ್ರ ಜೊತೆಗೆ ನಾವು ಆ, ನಮ್ಮ ಕುಪ್ಪಂನಿಂದ, ಕುಪ್ಪಂ ಅಂದ್ರೆ ಕನ್ನಡ ಆಂಧ್ರ ಗಡಿಯಿಂದ ಕೆ ಜಿ ಎಫ್ ಮುಖಾಂತರ ಬಂಗಾರಪೇಟೆ, ಕೋಲಾರು, ಚಿಂತಾಮಣಿ, ಚೇಳೂರು ಮತ್ತು ಬಾಗೇಪಲ್ಲಿ ಈ ರಸ್ತೆಯನ್ನು ಕೂಡ ನ್ಯಾಷನಲ್ ಹೈವೇ ಮಾಡಬೇಕು ಅಂತಕ್ಕಂಥ ಮನವಿಯನ್ನು ಕೊಟ್ಟಿದ್ದೀನಿ. ಖಂಡಿತ ಮುಂದಿನ ದಿನಗಳಲ್ಲಿ ಇದರ ಪ್ರಯತ್ನಗಳನ್ನು ನಾವು ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೇನೆ. ಜೊತೆಯಲ್ಲಿ ತಮ್ಮ ಸೇರಿಸಿ ಇವತ್ತು ನಮ್ಮನ್ನೆಲ್ಲ ಇಕ್ಕಟ್ಟಿಗೆ ಸಿಕ್ಕಾಕ್ಸಿರುವಂತ ಕೆಲಸ ಮಾಡಿದ್ದಾರೆ. ಆದ್ರೂ ಕೂಡ ಇವತ್ತು ನಾವು ಕೈಗಾರಿಕೆಗಳ ಸ್ಥಾಪನೆ ಆಗ್ಬೇಕು ಅಂತಕ್ಕಂಥ ದೃಷ್ಟಿಯಲ್ಲಿ ನಾನು ಇತ್ತೀಚೆಗೆ ಒಂದು ಐನೂರು ಎಕರೆ ನಮ್ಮ ಕನ್ಶೆಟ್ಟಳ್ಳಿ ಭಾಗದಲ್ಲಿ ಇವತ್ತು ಅಲ್ಲಿ ಮ್ಯಾಕಲ್ಸೊನ್ನೇನಹಳ್ಳಿ, ಕೊಂಗತಿಮ್ಮನಹಳ್ಳಿ ಅಂತೇಳೋ ಭಾಗದಲ್ಲಿ ಸುಮಾರು ಐನೂರು ಎಕರೆ ಇವತ್ತು ಮತ್ತೆ ನೋಟಿಫಿಕೇಶನ್ ಮಾಡುವಂತ ಕೆಲಸ ಮಾಡ್ತಾ ಇದೀವಿ. ಆ ಭಾಗದಲ್ಲಿ ರೈತರು ಕೂಡ ಮಾತಾಡಿದೀವಿ. ಬಹಳಷ್ಟು ಜನ ನಾವು ಕೊಡ್ತೀವಿ ಜಾಗ, ಕೈಗಾರಿಕೆ ಮಾಡ್ಲೇಬೇಕು, ಭಾಗದಲ್ಲಿ ಮಕ್ಕಳಿಗೆ ಉದ್ಯೋಗ ಸಿಗ್ಬೇಕು ಅಂತಕ್ಕಂಥದ್ದಿದೆ. ಈ ಪ್ರಯತ್ನ ಮಾಡ್ತಾ ಇದೀವಿ. ಮತ್ತೊಂದು ವಿಚಾರ, S S L C fail ಆಗಿರ್ತಕ್ಕಂಥವ್ರು, P U C fail ಆಗಿರ್ತಕ್ಕಂಥವ್ರು, I T I ಮಾಡಿರ್ತಕ್ಕಂಥವ್ರು, diploma ಮಾಡಿರ್ತಕ್ಕಂಥವ್ರು, ಆಮೇಲೆ engineering, mechanical, mecha mechatronics, triple E, electronics, electrical, electronics and engineering, triple E, ಇವೆಲ್ಲ ಯಾರನ್ನ ಓದಿರುವಂತ ಹುಡುಗರಿದ್ರೆ ದಯವಿಟ್ಟು ತಮ್ಮ ಮಾಹಿತಿಯನ್ನು ಕೊಡಿ. ಇವತ್ತು ನರಸಾಪುರದಲ್ಲಿ ಇರ್ತಕ್ಕಂಥ ವಿಸ್ಟ್ರಾನ್ ಸಂಸ್ಥೆಯನ್ನ ಟಾಟಾ ಕಂಪನಿಯವರು ಅದನ್ನ ಬ- ಖರೀದಿ ಮಾಡಿದ್ದಾರೆ. ಅವರು ಉನ್ನತ ಅಧಿಕಾರಿಗಳು ಇವತ್ತು ನಮ್ಮ ಹತ್ರ ಬಂದಿದ್ದಾರೆ. ಹೆಚ್ಚಾಗಿ ಹೆಣ್ಣು ಮಕ್ಕಳಿದ್ರೆ ಜಾಸ್ತಿ ಅವಕಾಶ ಇದೆ.
ಗಂಡು ಹುಡುಗರಿಗೆ ಅವಕಾಶಗಳು ಕಮ್ಮಿ ಇದ್ದಾವೆ, ದಯವಿಟ್ಟು ಇದನ್ನು ಗಮನಿಸಬೇಕು. ಹೆಣ್ಮಕ್ಕಳು ತೊಂಬತ್ತು ಪರ್ಸೆಂಟ್ ಹೆಣ್ಣು ಹೆಣ್ಮಕ್ಳಿಗೆ ಅವಕಾಶ ಕೊಡ್ತೀವಿ ಅಂತ ಹೇಳಿದ್ದಾರೆ. ಮತ್ತೆ S L C P U C fail ಆಗಿರ್ತಕ್ಕಂಥವ್ರು ಕೂಡ ವಿಶೇಷ ಟ್ರೈನಿಂಗ್ ಕೊಡುವಂಥದ್ದಕ್ಕೂ ನಾವು ಒಪ್ಪಿಸ್ತಾ ಇದ್ದೀವಿ. ಒಪ್ಪಿಸಿದಾಗ ಒಂದು ವರ್ಷ ಇಲ್ಲಿ ಟ್ರೈನಿಂಗು, ಇನ್ನೊಂದು ವರ್ಷ ತೈವಾನಲ್ಲಿ ಟ್ರೈನಿಂಗ್ ಕೊಡುವಂಥ ಅವಕಾಶಗಳಿದ್ದಾವೆ. ಇವೆಲ್ಲ ರೀತಿ ಸಹಕಾರ ಕೊಡುವಂಥದ್ದಕ್ಕೆ ನಾವು ರೆಡಿ ಇದೀವಿ. ಯಾಕಂದ್ರೆ ನಾನು ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ಬೇರೆಯವ್ರ ಮೇಲೆ ನಾವು ಅವಲಂಬಿತವಾಗಿ ಆಗ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇದೇ ನಾವು ಹತ್ತು ವರ್ಷ ಇದ್ದಿದ್ದೇ ಆಗಿದ್ದಲ್ಲಿ ಯಾವ ರೀತಿ ನರಸಾಪುರ ವೇಮಗಲ್ಲಲ್ಲಿ ಕೈಗಾರಿಕೆಗಳ ಒಂದು ಆ, ಸ್ಥಾಪನೆಗಳಾಗಿದ್ದಾವೆ, ಈ ಭಾಗದಲ್ಲೂ ಕೂಡ ಯಾವುದೇ ಸಮಸ್ಯೆ ಇಲ್ದಿರ ಕೈಗಾರಿಕೆಗಳು ಸ್ಥಾಪನೆ ಆಗ್ತಾ ಇತ್ತು ಮತ್ತು ನಮ್ಮಲ್ಲೇ ನಾವು ನಮ್ಮ ಮಕ್ಕಳಿಗೆ ಉದ್ಯೋಗಗಳನ್ನ ಕೊಡಿಸುವಂತದ್ದಕ್ಕೆ ಸಾಧ್ಯ ಆಗ್ತಾ ಇತ್ತು. ಆದ್ರೆ ದುರಂತ ಇವತ್ತು ಹತ್ತು ವರ್ಷ ಕಳೆದೋಗಿದೆ. ಮುಂದೆ ನಾವು ಏನ್ ಆಗ್ಬೇಕು, ಏನ್ ಮಾಡ್ಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಇವತ್ತು ನಾನು ಹೆಚ್ಚು ತಮಗೆ ಈಗಾಗಲೇ ಅವ್ರು ಯಾರೋ ಅಣ್ಣ ಹೇಳಿದ್ರು, ಏನಣ್ಣ ಅವತ್ತು ಸಿಗ್ತಾ ಇವತ್ತು ಸಿಗ್ಲಿಲ್ಲ ಅಂತ, ಇವತ್ತು ಕಾಣ್ತಾ ಇದೆಯಾ ಅಂತೇಳಿ. ಯಾಕಂದ್ರೆ ನಿಮ್ಗೆ ಗೊತ್ತಿದೆ, ಬಹುಶಃ ಮಿನಿಸ್ಟರ್ ಆಗ್ಬೇಕು ಅಂತ ಎಷ್ಟು ಜನ ಆಸೆ ಪಟ್ಟಿದ್ರು ಇಲ್ಲ ಗೊತ್ತಿಲ್ಲ, ಆದ್ರೆ ಮಿನಿಸ್ಟರ್ ಕೂಡ ಮಿನಿಸ್ಟರ್ ಕೂಡ ನೀವು ಅನ್ಕೊಂಡಂಗೆ ಆಯ್ತು. ಸರ್ಕಾರ ಕೂಡ ನಮ್ಮ ಸಿದ್ದರಾಮಣ್ಣ ಅವರು, ಶಿವಕುಮಾರ್ ಅವರಿಬ್ಬರು ನನಗೆ ಒಳ್ಳೆ ಉತ್ತಮ ಒಂದು ಖಾತೆಯನ್ನ ಕೊಟ್ಟು ಇವತ್ತು ರಾಜ್ಯದಲ್ಲಿ ಎಲ್ಲ ಕಡೆ ಇವತ್ತು ಓಡಾಡಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇವೆಲ್ಲ ಕಾರಣಗಳಿಂದ ಆದ್ರೂ ನಾನು ಶನಿವಾರ ಭಾನುವಾರ ಎಲ್ಲೆಲ್ಲಿ ಸಮಯ ಆಗುತ್ತೆ ಸಮಯ ತಗೊಂಡು ನಾನು ಕ್ಷೇತ್ರದಲ್ಲಿ ಜನರ ಕಷ್ಟಗಳಿಗೆ ಆಲಿಸ್ಬೇಕು, ಕ್ಷೇತ್ರದಲ್ಲಿ ಹತ್ತು ವರ್ಷಗಳಿಂದ ಆಗಿರ್ತಕ್ಕಂಥ ಹಿನ್ನಡೆಗೆ ನಾವು ಅದನ್ನು ಸರಿದೂಗಿಸ್ಬೇಕು ಅಂತಕ್ಕಂಥ ಕನಿಷ್ಠ ಎಲ್ಲ ಕೆಲಸಗಳು ಮಾಡ್ತಾ ಇದ್ದೀನಿ. ಮಾರ್ಚ್ ಇಂದ ಪ್ರಾರಂಭ ಆಗಿದ್ದು ಚುನಾವಣೆ ಪೂರ್ವದಲ್ಲಿ, ಅವತ್ತಿಂದ ಇವತ್ತವರೆಗೂ ನಿರಂತರವಾಗಿ ನಾನು ಕೇವಲ ಐದಾರು ಗಂಟೆ ಕಮ್ಮಿನೇ, ಐದಾರು ಗಂಟೆಗಿಂತ ಕಮ್ಮಿ ಮಾತ್ರ ನಿದ್ದೆ ಮಾಡ್ತಾ ಇದ್ದೀನಿ. ಒಂದು ದಿವಸನೂ ನನಗಾಗಿ ನಾನು ಸಮಯ ಕಳೆಯಕ್ ಆಗ್ತಾ ಇಲ್ಲ. ದಯವಿಟ್ಟು ತಾವು ಅರ್ಥ ಮಾಡ್ಕೋಬೇಕು. ಇವತ್ತು ನಾವೆಲ್ಲೇ ಇರ್ಲಿ ಇವತ್ತು ಈ ಕೆಲಸಗಳನ್ನ ಮಾಡುವಂಥದ್ದು ಮಾಡ್ತಾ ಇದೀವಿ. ಈಗಾಗಲೇ ಇಪ್ಪತ್ತೈದು ಕೋಟಿ ವಿಶೇಷ ಅನುದಾನವನ್ನ ಸನ್ಮಾನ್ಯ ಸಿದ್ದರಾಮಯ್ಯನವರು ಇವತ್ತು ನಮ್ಗೆಲ್ರಿಗೂ ಕೊಟ್ಟಿದ್ದಾರೆ. ಅದರಲ್ಲೂ ಕೂಡ ಇವತ್ತು ಕೈವಾರ ಹೋಬಳಿಯಲ್ಲಿ ಐದು ಕೋಟಿ ರೂಪಾಯಿ ಎಷ್ಟು ನಾವು ಹಾಕ್ತಾ ಇದೀವಿ. ಈ ಒಂದು ಮುತ್ತುಗಳ್ಳಿಯಿಂದ ಕೃಷ್ಣಾಪುರದ ರಸ್ತೆ ಬಹಳ ಹಾಳಾಗಿದೆ, ಅದನ್ನ ಹಾಕ್ತಾ ಇದೀವಿ. ಇನ್ನ ಮತ್ತೆ ಇನ್ನೊಂದು ರಸ್ತೆ ನಮ್ಮ ಆ ನಾಯಂದ್ರಹಳ್ಳಿಯಿಂದ ಚಿಕ್ಕಟ್ಗೇನಹಳ್ಳಿ, ಹಿರೇಕಟ್ಗೇನಹಳ್ಳಿ ಮತ್ತು ನೆನ್ಕಲ್ಲು, ಇದಿಷ್ಟು ಸಂಪರ್ಕ ರಸ್ತೆ ಹಾಕ್ತಾ ಇದೀವಿ. ಗೋವಿಂದಪ್ಪನವರು ಒಂದು ಮೂರ್ನಾಲ್ಕು ರಸ್ತೆ ಹೇಳಿದ್ರು, ಚಿನ್ನಪ್ಪನವರು ಅಟ್ಟೂರು ರಸ್ತೆ ಹೇಳಿದ್ರು. ಈ ರೀತಿ ಪ್ರತಿಯೊಂದು ಇನ್ನ ಸುಮಾರು ಹತ್ತು ವರ್ಷಗಳಲ್ಲಿ ಒಂದು ವ್ಯವಸ್ಥಿತವಾಗಿ ರಸ್ತೆಗಳು ಆಗದೆ ಇರೋ ಕಾರಣದಿಂದ ಅವನ್ ಕೂಡ ನಾವು ಮುಂದಿನ ದಿನಗಳಲ್ಲಿ ಮಾಡ್ತಕ್ಕಂಥ ಜವಾಬ್ದಾರಿ ಇದೆ. ಇವತ್ತು ಪ್ರತಿಯೊಂದು ಹೋಬಳಿಗೂ ಐದೈದು ಕೋಟಿ ರೂಪಾಯಿನ ನಾವು ಮಂಜೂರು ಮಾಡಿಸಿದ್ದೀವಿ. ಅದರಿಂದ ನನ್ನ ಅಂದಾಜು ಪ್ರಕಾರ ಸುಮಾರು ಇನ್ನೂರು ಕೋಟಿ ಬೇಕಾಗುತ್ತೆ ನಮ್ಮ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಎಲ್ಲಾ ಗ್ರಾಮೀಣ ರಸ್ತೆಗಳು ಮಾಡುವಂಥದ್ದಕ್ಕೆ. ದಯವಿಟ್ಟು ತಮ್ಮ ಗಮನಕ್ಕೆ ತರ್ತಾ ಇದ್ದೀನಿ. ಇಷ್ಟೆಲ್ಲ ಒಂದು ದೊಡ್ಡ ಮಟ್ಟದಲ್ಲಿ ಇವತ್ತು ಅವಶ್ಯಕತೆ ಇದೆ. ಅದನ್ನು ಕೂಡ ನಾವು ಮುಂದಿನ ವರ್ಷಗಳಲ್ಲಿ ನಾವು ಎಲ್ಲವನ್ನ ಮಾಡುವಂತ ಕೆಲಸ ಮಾಡ್ತಾ ಇದೀವಿ. ಮತ್ತೆ ಈ ಕೈವಾರದ ರಸ್ತೆ ಹಿಂದೆ ಏನೋ ಟೆಂಡರ್ ಆಗಿತ್ತು, ಅದು ಗುತ್ತಿಗೆದಾರರು ಕೆಲಸ ಮಾಡ್ದಿರ ನಿಲ್ಸಿದ್ರು. ಮತ್ತೆ ನಾವು ಅದನ್ನ ಸರಿಯಾದ ರೀತಿ ಅದನ್ನ ಡಿಸೈನ್ ಮಾಡಿರ್ಲಿಲ್ಲ. ಅಲ್ಲಿ ಆ ಮಲ್ ಮೈಲಾಪುರದಿಂದ ನಾಯಂದ್ರಹಳ್ಳಿ ನಾರಾಯಣಹಳ್ಳಿ ಮುಖಾಂತರ ಹೋಗುವಂತ ಸಂದರ್ಭ ಭಾಗದಲ್ಲಿ ಬಹಳಷ್ಟು ರಸ್ತೆ ಕುಸಿದೋಗುವಂಥದ್ದಿತ್ತು. ಈಗ ಅದಕ್ಕೆ ನಾವು ಅದನ್ನ ಬರೇ ಮತ್ತೆ ಹೆಚ್ಚುವರಿಯಾಗಿ ಅದಕ್ಕೆ ದುಡ್ಡು ಕೊಡುವಂಥದ್ದಕ್ಕೆ ಸೂಪರಿಂಟೆಂಡೆಂಟ್ ಇಂಜಿನಿಯರ್ ಅವರ ಇನ್ಸ್ಪೆಕ್ಷನ್ ಕೂಡ ಮಾಡಿಸಿ ಗುತ್ತಿಗೆದಾರರಿಗೆ ಇವತ್ತು ಮನವೊಲಿಸಿ ಒಪ್ಪಿಸಿ ಈಗ ಕಾಮಗಾರಿ ಕೂಡ ಅವ್ರು ಮಾಡ್ತಾ ಇದ್ದಾರೆ. ಸ್ವಲ್ಪ ನಿಧಾನವಾಗಿ ಮಾಡ್ತಾ ಇದ್ದಾರೆ, ಅದನ್ನು ಕೂಡ ಬೇಗ ಮಾಡಿಸುವಂಥದ್ದು ಮಾಡ್ತಾ ಇದೀವಿ. ಈ ರೀತಿ ಇನ್ನ ಆ ಭಾಗದಲ್ಲಿ ಕೂಡ ಅದಕ್ಕೆ ನಾವು ಮಂಜೂರು ಮಾಡಿಸಿ ಆ ರಸ್ತೆಗಳೆಲ್ಲ ಮಾಡುವಂತ ಒಂದು ಕೆಲಸಗಳನ್ನ ಮಾಡ್ತಾ ಇದೀವಿ. ಮತ್ತು ತಮಗೆ ಗೊತ್ತಿದೆ, ಚಿಂತಾಮಣಿಯಲ್ಲಿ ಇವತ್ತು I T I college I T I college ಒಂದು ಏನು ನಮ್ಮ ಪಾಲಿಟೆಕ್ನಿಕ್ನ ಹಾಸ್ಟೆಲ್ ಅಲ್ಲಿ ನಡೀತಾ ಇದೆ. ಹಿಂದೆ ಅದಕ್ಕೆ ಮೂರು ಮೂರುವರೆ ಕೋಟಿ ಮೂರು ಮುಕ್ಕಾಲು ಕೋಟಿ ಅಂತ ಹೇಳಿ ಸುಮಾರು ನಾಲ್ಕೈದು ಐದಾರು ವರ್ಷಗಳಿಂದ ಮಂಜೂರಾಗಿ ಜಾಗ ಪಡೆದಿರ ಜಾಗ ಕೂಡ ಸರಿಯಾಗಿ ಕೊಡಕ್ ಆಗಿರ್ಲಿಲ್ಲ. ಎಲ್ಲೋ ಒಂದ್ ಕಡೆ ಕಲ್ಲು ಬಂಡೆ ಮೇಲೆ ಕೊಟ್ಟಿದ್ರು, ಮತ್ತೆ ಅದು ಪೆಂಡಿಂಗ್ ಆಗೋಯ್ತು. ಈಗ ಅದನ್ನ ಮತ್ತೆ ಜಾಗ ಬದಲಾಯಿಸಿ ಈಗ ಮತ್ತೆ ಒಂದು ಮುಕ್ಕಾಲು ಕೋಟಿ ಹೆಚ್ಚುವರಿಯಾಗಿ ಹಾಕಿಸಿ ಸುಮಾರು ಐದೂವರೆ ಕೋಟಿ ಐದೂವರೆ ಕೋಟಿಗಳಲ್ಲಿ ಈಗ ಮತ್ತೆ ಹೊಸದಾಗಿ ಇವತ್ತು ಅದನ್ನ ಮಂಜೂರು ಮಾಡಿಸಿ ಸದ್ಯದಲ್ಲಿ ಅದನ್ನು ಕೂಡ ಪ್ರಾರಂಭ ಮಾಡುವಂತದ್ದಾಗ್ತಾ ಇದೆ. ಮತ್ತು ನಿಮ್ಗೆಲ್ರಿಗೂ ಗೊತ್ತಿದೆ, ಇಂಜಿನಿಯರಿಂಗ್ ಕಾಲೇಜನ್ನ ನಾವು ಚಿಂತಾಮಣಿಗೆ ನಾನು ಮಂಜೂರು ಮಾಡಿಸಿರ್ತಕ್ಕಂಥದ್ದು ಸದ್ಯದಲ್ಲೇ ಈಗ ಅದರ ವಿನ್ಯಾಸ ಆಗ್ತಾ ಇದೆ. ಅದನ್ನು ಕೂಡ ನಮ್ಮ ಕನ ನಮ್ಮ ಏನು ಕನಂಪಲ್ಲಿ ಕೆರೆ ಇದೆ, ಕುಡಿಯೋ ನೀರಿನ ಕೆರೆ ಪಕ್ಕದಲ್ಲಿ I T I ಒಂದ್ ಕಡೆ ಇರ್ತದೆ, ಅದರ ಪಕ್ಕದಲ್ಲಿ ಇಂಜಿನಿಯರಿಂಗ್ ಕಾಲೇಜ್ ಕೂಡ ಇವತ್ತು ಸ್ಥಾಪನೆ ಮಾಡುವಂಥದ್ದಕ್ಕೆ ಅದರ ವಿನ್ಯಾಸ ಕೂಡ ಆಗ್ತಾ ಇದೆ. ಬಹುಶಃ ಆದಷ್ಟು ಮುಂದಿನ ತಿಂಗಳ ಕಡೆ ಒಳಗೆ ಅದನ್ನ ಪ್ರಾರಂಭ ಮಾಡುವಂತ ಪ್ರಯತ್ನ ಮಾಡ್ತೀವಿ. ಇಲ್ಲಾಂದ್ರೆ ಚುನಾವಣೆ ನೀತಿ ಸಮಿತಿ ಬಂದ್ರೆ ಚುನಾವಣೆ ಆದ್ಮೇಲೆ ತಕ್ಷಣ ಅದಕ್ಕೆ ಶಂಕುಸ್ಥಾಪನೆ ಮಾಡುವಂತ ಕೆಲಸವನ್ನ ಮಾಡ್ತೀವಿ. ಇನ್ನು ಉಳಿದಾಗೆ ಬಹಳಷ್ಟು ಇನ್ನ ಚಿಂತಾಮಣಿ ನಗರದಲ್ಲಿರ್ಬೋದು, ಬೇರೆ ಬೇರೆ ನಮ್ಮ ಅಂಬೇಡ್ಕರ್ ಭವನ, ವಾಲ್ಮೀಕಿ ಭವನ ಇವೆಲ್ಲಕ್ಕೂ ಕಾಯಕಲ್ಪ ಮಾಡಬೇಕು ಅಂತಕ್ಕಂಥ ಪ್ರಯತ್ನ ಸರ್ಕಾರದಲ್ಲಿ ನಿರಂತರವಾಗಿ ಅನುದಾನವನ್ನ ಕೊಡುವಂತದಕ್ಕೆ ನಾನು ಒತ್ತುವರಿ ಒತ್ತಡ ಹಾಕಿ ಇವತ್ತು ಅದನ್ನ ಮಾಡಿಸುವಂತ ಒಂದು ಕೆಲಸಗಳನ್ನ ನಾನು ಬಹಳಷ್ಟು ದೊಡ್ಡ ಪಟ್ಟಿ ಹೇಳ್ಬೋದು. ಬೇರೆ ಬೇರೆ ಸ್ಕೀಮ್ಸ್ ಎಲ್ಲ ನಾನು ಆಸ್ಪತ್ರೆ ಇವತ್ತು ನಮ್ಮ ಆಸ್ಪತ್ರೆನ ಉನ್ನತ ಮಟ್ಟಕ್ಕೆ ಏರಿಸಬೇಕು. ಮುಂದಿನ ದಿನಗಳಲ್ಲಿ ಕೈವಾರ ಆಸ್ಪತ್ರೆ ಈಗಾಗಲೇ ಹಿಂದೆ ರಮೇಶ್ ಕುಮಾರ್ ಅವರು ಆರೋಗ್ಯ ಮಂತ್ರಿ ಇದ್ದಾಗ ನಾನು ಕೇಳಿದ್ದೆ ಸಮುದಾಯ ಆರೋಗ್ಯ ಕೇಂದ್ರ ಮಾಡಬೇಕು ಅಂತ, ಆಗಿರ್ಲಿಲ್ಲ. ಈಗ ಮತ್ತೆ ನಾವು ಮುಂದಿನ ದಿನಗಳಲ್ಲಿ ಕೈವಾರ ಆಸ್ಪತ್ರೆಯನ್ನ ಉನ್ನತ ದರ್ಜೆಗೆ ಸಮುದಾಯ ಆರೋಗ್ಯ ಕೇಂದ್ರ ಮಾಡುವಂತ ಪ್ರಯತ್ನವನ್ನ ಪ್ರಾರಂಭ ಮಾಡ್ತೀವಿ. ಯಾಕಂದ್ರೆ ಎಲ್ಲ ಒಂದ್ಸತಿನೇ ಕೇಳಕ್ಕಾಗಲ್ಲ. ಮತ್ತೊಂದು ಚಿಂತಾಮಣಿಗೆ ಒಂದು ಕ್ರಿಟಿಕಲ್ ಕೇರ್ ಬ್ಲಾಕ್ ಅಂತ ಅದನ್ನು ಕೂಡ ಕೇಂದ್ರ ಸರ್ಕಾರಕ್ಕೆ ಅದು ಸ್ಥಳ ಬದಲಾವಣೆ ಮಾಡುವಂತದ್ದು ಕಳಿಸಿದೀವಿ. ಅದು ಕೂಡ ಇಪ್ಪತ್ತು ಕೋಟಿ ರೂಪಾಯಿ, ಐವತ್ತು ಬೆಡ್ ಹಾಸ್ಪಿಟಲ್, ವಿಶೇಷವಾಗಿ ಎಲ್ಲ ಸೌಲಭ್ಯ ಇರುವಂತ ಆಸ್ಪತ್ರೆ ಆಗುತ್ತೆ. ಆ ರೀತಿ ನಿರಂತರವಾಗಿ ಇರುವಂತ ಆಸ್ಪತ್ರೆಯನ್ನು ಕೂಡ ಖಾಸಗಿ ಆಸ್ಪತ್ರೆ ಮಟ್ಟದಲ್ಲಿ ಮೇಲ್ದರ್ಜೆಗೆ ಏರಿಸುವಂತ ಒಂದು ವಿನ್ಯಾಸವನ್ನೆಲ್ಲ ಮಾಡಿಸಿಕೊಂಡಿದ್ದೀನಿ. ಈ ರೀತಿ ಹೇಳ್ಕೊಂಡು ಹೋದ್ರೆ ಬಹಳಷ್ಟು ಹೇಳ್ಬೋದು. ಅದರಿಂದ ಎಲ್ಲ ಒಂದೊಂದಾಗಿ ಅನು ಅನುಷ್ಠಾನ ಮಾಡುವಂತ ಸಂದರ್ಭದಲ್ಲಿ ತಮ್ಗೆಲ್ರಿಗೂ ಮಾಹಿತಿ ಇರಲಿ ಅಂತಕ್ಕಂಥ ವಿಚಾರವನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ತಮ್ಮೆಲ್ಲರ ಸಹಕಾರ, ಪ್ರೀತಿ, ವಿಶ್ವಾಸ ಇದೇ ರೀತಿ ಇರಲಿ. ನಿಮಗೆ ಗೊತ್ತಿದೆ ಎಷ್ಟು ಒತ್ತಡ ಇದೆ ಇವತ್ತು ನನ್ನ ಮೇಲೆ. ಚಿಂತಾಮಣಿಗೆ ಬಂದಂತ ಸಂದರ್ಭದಲ್ಲಿ ಎಷ್ಟು ಜನರನ್ನ ನಾನು ಭೇಟಿ ಮಾಡಬೇಕು, ನಿರಂತರವಾಗಿ ಗಂಟೆಗಳು ಗಂಟೆಗಳು ಕೂತು ಎಲ್ಲರನ್ನೂ ಮಾತಾಡುವಂತ ಪ್ರಯತ್ನ ಮಾಡ್ತಾ ಇದ್ದೀನಿ. ಆದಷ್ಟು ಈ ನಾವು ಮುಂದಿನ ದಿನಗಳಲ್ಲಿ ಸಮಯವನ್ನು ತಗೊಂಡು ಇನ್ನ ಹೆಚ್ಚಿನ ರೀತಿಯಲ್ಲಿ ಗ್ರಾಮಗಳಿಗೆ ಬರುವಂತ ಒಂದು ಕೆಲಸವನ್ನ ಮಾಡ್ತೀನಿ ಅಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೊಮ್ಮೆ ನಾನು ಈ ರಸ್ತೆ ಕೆಶಿಪ್ ರಸ್ತೆ ಆಗುವಂಥದ್ದಕ್ಕೆ ಪ್ರಸಾದ್ ಅವರು, ನಿವೃತ್ತ ಮುಖ್ಯ ಇಂಜಿನಿಯರ್ ಅವರಿಗೆ ತಮ್ಮ ಎಲ್ಲರ ಪರವಾಗಿ ಮತ್ತು ನನ್ನ ವೈಯಕ್ತಿಕವಾಗಿ ಅವರಿಗೆ ನನ್ನ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೇನೆ. ನಿರಂತರವಾಗಿ ನಮ್ಮ ರತ್ನಾಕರ್ ಅವರು ಅಷ್ಟೇ, ನನಗೆ ನಾನು ಶಾಸಕನಾಗಿದ್ದಂಥ ಸಂದರ್ಭದಿಂದ ಪೂರ್ತಿಯಾಗಿ ಅವರು ರಾಜ್ಯದಲ್ಲಿ ದೊಡ್ಡ ದೊಡ್ಡ ವೈಟ್ ಟಾಪಿಂಗ್ ಕೆಲಸಗಳು, ಬ್ರಿಡ್ಜ್ಗಳು, ಫ್ಲೈಓವರ್ಗಳು ಇವೆಲ್ಲವನ್ನ ಮಾಡ್ತಕ್ಕಂಥ ದೊಡ್ಡ ಸಂಸ್ಥೆ ಅನುಭವ ಇರ್ತಕ್ಕಂಥವ್ರು. ನಿರಂತರವಾಗಿ ಅವರು ಕೂಡ ನಮಗೆ ಸಹಕಾರವನ್ನು ಕೊಡ್ತಾ ಇದ್ದಾರೆ. ಆ ರೀತಿಯಾಗಿ ಎಲ್ಲರೂ ಈಗ ತಮಗೆ ಗೊತ್ತಿದೆ ನನ್ನ ಕೆಲಸದ ಒತ್ತಡ ಜಾಸ್ತಿ ಆಗಿದೆ. ಈಗ ನಮ್ಮ ಅಣ್ಣ ಅವರು ಬಾಲಾಜಿ ಅವರು ಬೆಂಗಳೂರಿಗೆ ವಾಪಸ್ಸು ಬಂದ್ಬಿಟ್ಟಿದ್ದಾರೆ. ಅದರಿಂದ ಮುಂದಿನ ದಿನಗಳಲ್ಲಿ ನಾನು ಅವ್ರನ್ನ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ, ಹೆಚ್ಚಾಗಿ ತಾವು ಇಲ್ಲಿ ತೊಡಗಿಸ್ಕೋಬೇಕು. ನನ್ನ ಜವಾಬ್ದಾರಿಯನ್ನ ಜನರ, ಯಾಕಂದ್ರೆ ಬಹಳಷ್ಟು ಕಾರ್ಯಕ್ರಮಗಳು ಮತ್ತೊಂದು ಪಕ್ಷದ ಕೆಲಸಗಳು ಇವೆಲ್ಲವನ್ನ ಮಾಡುವಂಥದ್ದಕ್ಕೆ ನನಗೆ ಮುಂದೆ ಹಿಂದೆ ಇದ್ದಂತ ರೀತಿಯಲ್ಲಿ ಸಮಯದ ಕೊರತೆ ಇದೆ. ಬಹಳ ಜನ ಮುಖಂಡರು ಏನ್ ಸರ್ ನಿಮಗೆ ಸಿಕ್ಕದಿಲ್ಲದು ಮಾತಾಡೋಕ್ಕೆ ಎಲ್ಲರೂ ಜನ ನೋಡ್ತಾರೆ ಅಂತ ಕೇಳ್ತಾರೆ. ಈ ರೀತಿ ಸಮಸ್ಯೆ ಆಗ್ತಾ ಇದೆ. ಅದರಿಂದ ದಯವಿಟ್ಟು ಸಹಕರಿಸಿ. ಇವತ್ತು ಜವಾಬ್ದಾರಿ ನಿಮ್ಮೆಲ್ಲರ ಆಸೆ ಮೇಲೆ ಬಂದಿರೋದು, ನಾನೇನು ಆಸೆ ಪಟ್ಟಿರ್ಲಿಲ್ಲ, ಆದ್ರೆ ನಿಮ್ಮೆಲ್ಲರ ಆಸೆ ಜಾಸ್ತಿ ಆಗಿ ನಿಮ್ಮೆಲ್ಲರ ನಿಮ್ಮೆಲ್ಲರ ಕೋರಿಕೆ ಜಾಸ್ತಿ ಆಗಿ ಇವತ್ತು ನನಗೆ ಅವಕಾಶ ಆಗಿದೆ. ಅದರಿಂದ ಇಲ್ಲ ಇಲ್ಲ ಬೇಡ. ಇನ್ನೆಲ್ಲ ರೀತಿಯಲ್ಲಿ ನಮ್ಮ ಅಣ್ಣವರು ನಿಮ್ ಜೊತೆ ನೀವು, ಯಾಕಂದ್ರೆ ಅವ್ರಿಗೂ ಸಂಪರ್ಕ ಕಮ್ಮಿ ಆಗಿತ್ತು. ಈಗ ಬಹಳ ಎಲ್ಲ ಮುಖಂಡರುಗಳೆಲ್ಲ ಗೊತ್ತು, ಆದ್ರೆ ಇನ್ನ ಕಾರ್ಯಕರ್ತರು ಎಲ್ಲರೂ ಇನ್ನ ಹೆಚ್ಚು ಹೆಚ್ಚು ಅವರಿಗೆ ಪರಿಚಯ ಆಗುವಂತದ್ದಿದೆ. ಆದ್ರಿಂದ ದಯವಿಟ್ಟು ಅವರು ನಿಮ್ ಜೊತೆಯಲ್ಲಿ ಮುಂದೆ ಎಲ್ಲಾ ರೀತಿಯಲ್ಲಿ ಪಕ್ಷದ ಚಟುವಟಿಕೆಗಳಲ್ಲಿ ಅವರು ನಿಮ್ ಜೊತೆ ಇರ್ತಾರೆ, ನಿಮ್ ಸಮಸ್ಯೆಗಳನ್ನ ಆಲಿಸ್ತಕ್ಕಂತ ಒಂದು ಕೆಲಸವನ್ನ ಮಾಡ್ತಾರೆ. ಈಗಾಗಲೇ ನಮ್ಮ ಅಣ್ಣ ಅವರು ಮುನ್ಸಾಮರೆಡ್ಡಣ್ಣ ಅವರು ಇದ್ದಾರೆ, ಆದ್ರೆ ಇನ್ನ ಹೆಚ್ಚಾಗಿ ನಮ್ಮ ಬಾಲಾಜಿ ಅವರು ಇನ್ಮೇಲೆ ಅವರು ಇಬ್ರು ಜೊತೆಯಲ್ಲಿ ಇದ್ದು ಇವತ್ತು ನಿಮ್ಮ ಸಮಸ್ಯೆಗಳಿಗೆ ಇರ್ತಾರೆ. ದಯವಿಟ್ಟು ತಪ್ಪಾಗಿ ಭಾವಿಸ್ಬೇಡಿ, ನಾನು ಇದ್ದೇ ಇರ್ತೀನಿ ನಿಮ್ ಜೊತೆಯಲ್ಲಿ. ಆದ್ರೆ ಜವಾಬ್ದಾರಿ ಜಾಸ್ತಿ ಆಗಿರೋದ್ರಿಂದ ಇದು ಈ ತರ ತೊಂದರೆ ಆಗ್ಬೋದು. ದಯವಿಟ್ಟು ನಮ್ಮ ಪರಿಸ್ಥಿತಿ ಅರ್ಥ ಮಾಡ್ಕೊಳ್ಳಿ. ಎಲ್ಲಾ ಮಂತ್ರಿಗಳಿಗೂ ಇದೇ ಸಮಸ್ಯೆ, ಮುಖ್ಯಮಂತ್ರಿಗಳಿಗೂ ಇದೇ ಸಮಸ್ಯೆ. ಆದ್ರಿಂದ ಇವೆಲ್ಲವನ್ನ ತಾವು ಅರ್ಥ ಮಾಡ್ಕೊಂಡು ಸಹಕರಿಸ್ತೀರ ಅಂತಕ್ಕಂಥ ನಂಬಿಕೆಯಿಂದ ನಾನು ನನ್ನ ಮಾತು ಮುಗಿಸ್ತೇನೆ. ಈ ರಸ್ತೆ ಕಾಮಗಾರಿಯನ್ನ ನಮ್ಮ ರಸ್ತೆ ಕಾಮಗಾರಿಯನ್ನ ಗುಣಮಟ್ಟದಿಂದ ಮಾಡಬೇಕು ಅಂತಕ್ಕಂಥ ಫ್ಲೈಓವರ್ ಹಾಕ್ಬೇಡಿ ಅಂತ. ಫ್ಲೈಓವರ್ ಹಾಕ್ಬಾರ್ದು ಅಂದ್ರೆ ನಾನು ಒಂದು ಮಾತು ಹೇಳ್ತೀನಿ ಕೇಳಿ. ಇಲ್ಲಿ ರಸ್ತೆಗೆ ಜಾಗ ಬಿಟ್ಕೊಡ್ಬೇಕು. ಇಲ್ಲಿ ಜಾಗ ಇದೆ, ಕೆಲವರು ಮಧ್ಯದಲ್ಲಿದ್ದಾರೆ. ನೀವು ರಸ್ತೆಗೆ ಜಾಗ ಬಿಟ್ಕೊಟ್ರೆ ಖಂಡಿತ ಇಲ್ಲಿ ಫ್ಲೈಓವರ್ ಹಾಕೋ ಅವಶ್ಯಕತೆ ಬರಲ್ಲ. ಯಾಕಂದ್ರೆ ನೀವೇನಾದ್ರೂ ಮುಂದೆ, ಯಾಕಂದ್ರೆ ಈಗ ಆಗಲ್ಲ ಫ್ಲೈಓವರ್ ಎಲ್ಲ, ಈಗ ಆಗೋದಲ್ಲ. ನ್ಯಾಷನಲ್ ಹೈವೇ ಆದಂತ ಸಂದರ್ಭದಲ್ಲಿ ಅವರು ಪರಿಶೀಲನೆ ಮಾಡ್ಬೋದು. ಅದಕ್ಕೋಸ್ಕರ ಈಗಲೇ ಹೇಳ್ತಾ ಇದ್ದೀನಿ, ರಸ್ತೆ ಅಗಲ ಜಾಸ್ತಿ ಇದೆ, ಇಲ್ಲಿ ಸರ್ಕಾರದ ಜಾಗನೂ ಇದೆ. ಎಲ್ಲರೂ ಸಹಕರಿಸಿದ್ರೆ ಖಂಡಿತ ಫ್ಲೈಓವರ್ ಮಾಡುವಂತ ಅವಶ್ಯಕತೆ ಬರಲ್ಲ. ನಿಮ್ಗೆಲ್ರಿಗೂ ಗೊತ್ತಿದೆ, ಮೈಸೂರು ರಸ್ತೆ ಇವತ್ತು ಎಕ್ಸ್ಪ್ರೆಸ್ ವೇ ಆಗಿ ಇವತ್ತು ಬಹಳಷ್ಟು ಜನ ಕೆಳಗಿರ್ತಕ್ಕಂಥ ವ್ಯಾಪಾರಸ್ಥರಿಗೆ ತೊಂದರೆ ಆಗಿದೆ. ಎಚ್ ಕ್ರಾಸ್ ಅಲ್ಲೂ ಇದೇ ಸಮಸ್ಯೆ ಆಗ್ತಾ ಇದೆ. ನಾಳೆ ಎಚ್ ಕ್ರಾಸ್ ಅಲ್ಲಿ, ಯಾಕಂದ್ರೆ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ದೇವನಹಳ್ಳಿಯಿಂದ ಕೋಲಾರ್ಗೆ ಇವತ್ತು ನಮ್ಮ ಬಜೆಟ್ ಅಲ್ಲಿ ಅನೌನ್ಸ್ ಆಗಿದೆ ಫೋರ್ ಲೇನ್ ರೋಡು, ಅದು ಕೂಡ ಡಿಸೈನ್ ಆಗ್ತಾ ಇದೆ. ಎಚ್ ಕ್ರಾಸ್ ಅಲ್ಲಿ ಏನಾದ್ರೂ ಒಂದು ಫ್ಲೈಓವರ್ ಬಂತು ಅಂದ್ರೆ ಕೆಳಗಡೆ ಎಲ್ಲ ಅಂಗಡಿಗಳು ವ್ಯಾಪಾರ ಹೋಗುತ್ತೆ. ಇವೆಲ್ಲ ನೀವು ನಾವು ಅರ್ಥ ಮಾಡ್ಕೋಬೇಕು, ವ್ಯಾಪಾರಸ್ಥರು ಅರ್ಥ ಮಾಡ್ಕೋಬೇಕು, ಅಂಗಡಿಗಳವರು ಅರ್ಥ ಮಾಡ್ಕೋಬೇಕು. ಯಾಕಂದ್ರೆ ನಮ್ಮ ನಮ್ ಕೈಲಿ ಇರಲ್ಲ ಇವೆಲ್ಲ. ನಾವು ಇಲ್ಲಿ ನಾವೇನೋ ಉದ್ದೇಶಪೂರ್ವಕವಾಗಿ ಮಾಡಿದ್ವಿ ಮತ್ತೊಂದು ಅಂತಕ್ಕಂಥದ್ದಲ್ಲ. ದಯವಿಟ್ಟು ಅದನ್ನ ಅರ್ಥ ಮಾಡ್ಕೊಳ್ಳಿ. ಫ್ಲೈಓವರ್ ಅಂದ್ಮೇಲೆ ಅದಕ್ಕೆ ಜಾಗ ಬೇಕು, ಮತ್ತೆ ಕೆಳಗಡೆ ಸರ್ವಿಸ್ ರೋಡ್ ಬೇಕು. ಈಗ ನೋಡಿ, ಕುರ್ಟಳ್ಳಿಯಲ್ಲಿ ಬೈಪಾಸ್ ಆಗಿರ್ತಕ್ಕಂಥ ಸಂದರ್ಭದಲ್ಲಿ, ಡಿಸೈನ್ ಮಾಡುವಂತ ಸಂದರ್ಭದಲ್ಲಿ ಇವತ್ತು ಪಾಪ ಕೆಲವರು ಮನೆಗಳು ಪೂರ್ತಿ ಹೋಗ್ತಾ ಇದೆ. ನಾವೇನೇನೋ ಪ್ರಯತ್ನ ಮಾಡಿದೆ, ಏನಾದ್ರೂ ಸ್ವಲ್ಪ ಆಚೆ ಈಚೆ ಮಾಡೋಣ ಅಂದ್ರೆ ಅದು ಆಗ್ತಾ ಇಲ್ಲ. ಡೆಲ್ಲಿಯಲ್ಲಿ ಅಲೈನ್ಮೆಂಟ್ ಫಿಕ್ಸ್ ಆಗ್ಬಿಟ್ಟಿದೆ ಹಿಂದೆ. ಈಗ ನಾವೇನು ಮಾಡಕ್ ಆಗ್ತಾ ಇಲ್ಲ ಪಾಪ. ಈಗ ಕುರ್ಟಳ್ಳಿಯಲ್ಲಿ ಕೋಲಾರ ರಸ್ತೆಗೆ ಹೋಗುವಂತ ಸಂದರ್ಭದಲ್ಲಿ ಇವತ್ತು ಏನು ಬೈಪಾಸ್ ಆಗ್ತಾ ಇದೆ ಚಿಂತಾಮಣಿದು, ಚಿಕ್ಕಸಂದ್ರದಿಂದ ಮಾಡ್ಕೇರಿ ಕ್ರಾಸ್ ವರೆಗೂ ಫೋರ್ ಲೇನ್ ಆಗ್ತಾ ಇದೆ. ಆ ಕಡೆಯಿಂದ ಮತ್ತೆ ತಿನ್ಕಲ್ವರೆಗೂ ಮತ್ತೆ ಈಗ ಹೊಸ ಈಗ ಹತ್ತು ಮೀಟರ್ ಆಗುತ್ತೆ. ಆದ್ರೆ ಫೋರ್ ಲೇನ್ ಜಾಗ ಇದೆ. ಮುಂದೆ ಫೋರ್ ಲೇನ್ ಹೆಂಗು ಮಂಜೂರಾಗಿರೋದ್ರಿಂದ ಅದು ಫೋರ್ ಲೇನ್ ಆಗುತ್ತೆ. ಆದ್ರೆ ಈಗ ಕುರ್ಟಳ್ಳಿಯಲ್ಲಿ ಇವತ್ತು ಏನಾಗಿದೆ, ಪಾಪ ಮನೆಗಳು ಪೂರ್ತಿಯಾಗಿ ಅಗಳಾಗಿ ಹೋಗ್ತದೆ. ಅಲ್ಲಿ ಪೂರ್ತಿ ಅಲ್ಲಿ ಜಾಗನೇ ಯಾರಿಗೂ ಸಿಗ್ತಾ ಇಲ್ಲ. ಇದೆಲ್ಲ ಸ್ವಲ್ಪ ಸಮಸ್ಯೆಗಳಾಗ್ತವೆ. ರಸ್ತೆ ಅಭಿವೃದ್ಧಿ ಮತ್ತೊಂದು ಆಗುವಂತ ಸಂದರ್ಭದಲ್ಲಿ ಆಗುತ್ತೆ. ಆದ್ರೆ ಕೈವಾರದಲ್ಲಿ ಅಗಲ ಇದೆ, ಜಾಗ ಇದೆ ನಮ್ಗೆ. ಎಲ್ಲರೂ ನಾವು ದೊಡ್ಡ ಮನ್ಸು ಮಾಡಿ ಸಹಕಾರ ಕೊಟ್ರೆ ಖಂಡಿತ ಆ ರೀತಿ ಆಗುವಂಥದ್ದಕ್ಕೆ ನಾವು ತಪ್ಪಿಸುವಂಥದ್ದಕ್ಕೆ ಸಾಧ್ಯ ಆಗುತ್ತೆ. ಯಾಕಂದ್ರೆ ಏನಂತ ಈ ಕಡೆ ಈ ಮುತ್ತದಳ್ಳಿ ರೋಡ್ ಅಂತ ಏನು ಬ್ಯುಸಿ ಆಗಿಲ್ಲ, ಮೇನ್ ಬ್ಯುಸಿ ಇರೋದು ಈ ರೋಡ್.